We will think of scrapping reservations when India is a fair place.
मुझे आदेश देने का काम सिर्फ मेरा समाज कर सकता है। bjp का कोई नेता मुझे आदेश देने का काम नहीं कर सकता और ना ही bjp के आदेश पे मैं किसी भी आंदोलन को हाथ में लेना चाहता हूं। क्या किसी भी सच्चे अंबेडकराइट को इस बयान से तकलीफ होनी चाहिए?
rahul gandhi ಮೀಸಲಾತಿ ವಿರೋಧಿ ಹೇಳಿಕೆ ನೀಡಿದ್ದಾರೆ. rahul gandhi ಮೀಸಲಾತಿ ನಿಲ್ಲಿಸ್ತೇನೆ ಅಂತ ಹೇಳಿದ್ದಾರೆ. ಹೀಗೆಂದು ಪ್ರಚಾರ ಮಾಡುವ ಮತ್ತು ಅವರ ವಿರುದ್ಧ ಪ್ರತಿಭಟನೆಗೆ ಇಳಿಯುವ ಟೂಲ್ ಕಿಟ್ ಅನ್ನ bjp ಸಿದ್ಧಪಡಿಸಿತ್ತು. ದಲಿತ ಸಮುದಾಯ rahul gandhi ಯ ವಿರುದ್ಧ ಬೀದಿಗೆ ಇಳಿಯಬೇಕು ಎಂಬ ದಿಸೆಯಲ್ಲಿ ದೇಶದಾದ್ಯಂತ ಕಾರ್ಯಕ್ರಮಗಳನ್ನು ರೂಪಿಸುವಂತೆ, ಹೋರಾಟಗಳನ್ನು ಸಂಘಟಿಸುವಂತೆ ದಲಿತ ನಾಯಕರಿಗೆ ಆಮಿಷ ಒಡ್ಡಲಾಗಿತ್ತು. ಈ ಆಮಿಷಕ್ಕೆ ಬಲಿಯಾದ ಕೆಲವರು rahul gandhi ಮೀಸಲಾತಿ ವಿರೋಧಿ ಎಂಬಂತೆ ಹೇಳಿಕೆಯನ್ನ ಕೊಟ್ಟಿದ್ದರು. ಇಂಥವರಲ್ಲಿ ಮಾಯಾವತಿ ಮತ್ತು ಚಿರಾಗ್ ಪಾಸ್ವಾನ್ ಕೂಡ ಸೇರಿದ್ದಾರೆ. ಇಂತಹ ಆಮಿಷವನ್ನ ಅಂಬೇಡ್ಕರರ ಮೊಮ್ಮಗ ರಾಜ್ ರತನ್ರಿಗೂ ಒಡ್ಡಲಾಗಿತ್ತು. ಈ ವಿಷಯವನ್ನ ಅವರೇ ಬಹಿರಂಗಪಡಿಸಿದ್ದಾರೆ. ಮಾತ್ರವಲ್ಲ, ನಾನೇಕೆ rahul gandhi ವಿರುದ್ಧ ಹೋರಾಟಕ್ಕಿಳಿಯಲಿಲ್ಲ ಎಂಬುದನ್ನು ಹೇಳಿದ್ದಾರೆ. ಒಮ್ಮೆ ಅವರ ಮಾತು ಕೇಳೋಣ, ಮತ್ತೆ ಮುಂದುವರಿಯೋಣ.
rahul gandhi ने वॉशिंगटन डीसी में जो वक्तव्य दिया है आरक्षण को लेकर, उसके खिलाफ धरना प्रदर्शन करो, आंदोलन करो, सारे कार्यकर्ताओं को काम पे लगा दो। 2 दिन से मेरे पर वो प्रेशर था कि आप करो आप करो, लेकिन मैंने कोई आंदोलन नहीं किया और ना ही मैं करने वाला हूं। मैं जो मेरी मूवमेंट चलाता हूं वो समाज के पैसों पे चलाता हूं, इसलिए मुझे आदेश देने का काम सिर्फ मेरा समाज कर सकता है। bjp का कोई नेता मुझे आदेश देने का काम नहीं कर सकता और ना ही bjp के आदेश पे मैं किसी भी आंदोलन को हाथ में लेना चाहता हूं। अब ये आंदोलन क्या जो हो रहा है, rahul gandhi ने वॉशिंगटन डीसी में जो जवाब दिया है वो हर एक अंबेडकराइट लोगों का, अंबेडकरवादी नेताओं का ये जवाब होता है। क्या किसी भी अंबेडकराइट, सच्चे अंबेडकराइट को इस बयान से तकलीफ होनी चाहिए? बल्कि ये तो हमारी भूमिका है कि आरक्षण कब तक होना चाहिए कि जब तक जाति है, जब तक जातिवाद है, जब तक सोशल डिस्क्रिमिनेशन है, तब तक आरक्षण होना चाहिए। हम भी आरक्षण छोड़ना चाहते हैं। अरे 75 साल हो गए, हमको उस लिस्ट से बाहर आना है, लेकिन उस लिस्ट से बाहर आने के लिए क्या वो माहौल है? यही बात rahul gandhi ने कही। इसलिए मैं कोई rahul gandhi का समर्थक नहीं हूं, ना ही मैं congress का कोई समर्थक हूं, लेकिन इस बात के ऊपर rahul gandhi का किस वजह से हम लोग विरोध करें? rahul gandhi हमारे लिए कोई प्रिय व्यक्ति नहीं है, हमारे लिए congress और bjp दोनों सेम है, लेकिन किस वजह से आंदोलन करना है ये तो हमारे दिमाग को समझना चाहिए।
ಅಷ್ಟಕ್ಕೂ rahul gandhi ಹೇಳಿದ್ದೇನು? ಭಾರತದಲ್ಲಿ ಮೀಸಲಾತಿಯನ್ನ ಯಾವಾಗ ಮುಗಿಸಲಾಗುತ್ತದೆ ಎಂಬ ಪ್ರಶ್ನೆಯನ್ನ ಅಪೂರ್ವ ರಾಮಸ್ವಾಮಿ ಎಂಬ ಯುವತಿ ಕೇಳಿದ್ದಳು. ದೇಶದಲ್ಲಿ ಯಾವಾಗ ಜಾತಿಯ ಅಂತರ ಕಳೆದು ಹೋಗುತ್ತದೆಯೋ, ಯಾವಾಗ ಸಾಮಾಜಿಕ ಅಸಮಾನತೆ ನಿಲ್ಲುತ್ತದೆಯೋ ಆಗ ಮೀಸಲಾತಿಯನ್ನ ನಿಲ್ಲಿಸಲು ಯೋಚಿಸಬಹುದು ಎಂದು rahul gandhi ಹೇಳಿದ್ದರು.
ಇದನ್ನೇ ಅಂಬೇಡ್ಕರ್ ಅವರ ಮೊಮ್ಮಗ ಸಮರ್ಥಿಸಿಕೊಂಡಿದ್ದಾರೆ. ನಾನು ರಾಹುಲ್ ಗಾಂಧಿಯ ಪರವಾಗಿ ಇರುವ ವ್ಯಕ್ತಿಯಲ್ಲ, ನಮಗೆ congress ಮತ್ತು bjp ಎರಡೂ ಒಂದೇ. ಹಾಗೆಂದು ರಾಹುಲ್ ಗಾಂಧಿಯ ಈ ಮಾತನ್ನ ವಿರೋಧಿಸುವಂತಿಲ್ಲ. ಅಂಬೇಡ್ಕರ್ ವಾದಿಗಳೆಲ್ಲರೂ ಒಮ್ಮೆಗೆ ಮೀಸಲಾತಿ ಕಳೆದು ಹೋಗಲಿ ಎಂದೇ ಬಯಸುತ್ತಾರೆ. ಆದರೆ 75 ವರ್ಷಗಳ ಬಳಿಕವೂ ದೇಶದಲ್ಲಿ ಜಾತಿಯ ಕಂದಕ ಕಡಿಮೆಯಾಗಿಲ್ಲ. ಹೀಗಿರುವಾಗ ಯಾವುದೇ ಅಂಬೇಡ್ಕರ್ ವಾದಿ ರಾಹುಲ್ ಹೇಳಿದ್ದನ್ನ ತಪ್ಪು ಎನ್ನಲಾರ ಎನ್ನುವ ರಾಜ್ ರತನ್ ಅಂಬೇಡ್ಕರ್ ತನ್ನ ಮೇಲೆ ಹೇಗೆ bjp ನಾಯಕರು ಎರಡೆರಡು ಬಾರಿ ಒತ್ತಡ ಹೇರಿದ್ದರು ಎಂಬುದನ್ನು ಸ್ಪಷ್ಟಪಡಿಸಿದ್ದಾರೆ. ಜನರ ಬೆಂಬಲದೊಂದಿಗೆ ನಾನು ಆಂದೋಲನ ಮುಂದುವರಿಸುತ್ತೇನೆ. ಜನರೇ ನನಗೆ ಆದೇಶ ನೀಡುವವರಾಗಿದ್ದಾರೆ. ನಾನು bjp ಯವರ ಆದೇಶಗಳನ್ನು ಪಾಲಿಸುವುದಿಲ್ಲ. ಹೀಗೆಂದು ಸ್ಪಷ್ಟನೆಯನ್ನ ಅಂಬೇಡ್ಕರ್ ಅವರ ಮೊಮ್ಮಗ ರಾಜ್ ರತನ್ ಅಂಬೇಡ್ಕರ್ ನೀಡಿದ್ದಾರೆ. ಯಾವುದನ್ನ rahul gandhi ಹೇಳಿಲ್ಲವೋ ಅದನ್ನ ಹೇಳಿದ್ದಾರೆ ಎಂದು ದೇಶದಲ್ಲಿ ಬಿಂಬಿಸುವ ಮತ್ತು ರಾಹುಲ್ ಗಾಂಧಿಯ ವಿರುದ್ಧ ದಲಿತ ನಾಯಕರನ್ನ ಎತ್ತಿಕಟ್ಟುವ ಪ್ರಯತ್ನ ಗೋಧಿ ಮೀಡಿಯಾ ಮತ್ತು bjp ನಾಯಕರಿಂದ ಸಮಪ್ರಮಾಣದಲ್ಲಿ ನಡೆಯುತ್ತಿದೆ. ಎಲ್ಲಿಯವರೆಗೆ ಎಂದರೆ ವಿಪಕ್ಷ ನಾಯಕನೊಬ್ಬನನ್ನ ಕೊಲ್ಲಿರಿ ಎಂದು ಖುದ್ದು ಆಡಳಿತ ಪಕ್ಷದ ಸಚಿವ ಸ್ಥಾನದಲ್ಲಿರುವ ವ್ಯಕ್ತಿ ಹೇಳ್ತಾನೆ. ಸಚಿವ ಸ್ಥಾನದಲ್ಲಿರುವವರು ಹೀಗೆ ಹೇಳಬಹುದೇ ಎಂದು ಪ್ರಶ್ನಿಸಬೇಕಾದ ಮೀಡಿಯಾದವರು ಸಚಿವರು ಜೀವ ಬೆದರಿಕೆ ಒಡ್ಡಿದ್ದಕ್ಕೆ ರಾಹುಲ್ ಗಾಂಧಿಯೇ ಹೊಣೆ ಎಂದು ಸಮರ್ಥಿಸುವ ಡಿಬೇಟ್ಗಳನ್ನು ದಿನಗಟ್ಟಲೆ ಮಾಡ್ತಾರೆ. ರಾಹುಲ್ ಗಾಂಧಿಯ ನಾಲಿಗೆ ಕತ್ತರಿಸಿದವರಿಗೆ 11 ಲಕ್ಷ ಕೊಡುತ್ತೇನೆ ಎಂದು ಹೇಳುವ ಶಾಸಕನನ್ನ ಸಮರ್ಥಿಸಿಕೊಳ್ಳುವ ಚರ್ಚೆಗಳು ಮಾಧ್ಯಮದಲ್ಲಿ ನಡೆಯುತ್ತಿವೆ. ಇದೆಲ್ಲ ಯಾಕೆ ನಡೆದಿತ್ತು, ಇಂಥ ಹೇಳಿಕೆಗಳನ್ನು ಯಾಕೆ ಕೊಡಲಾಗಿತ್ತು ಎಂಬುದನ್ನ ರಾಜ್ ರತನ್ ಅಂಬೇಡ್ಕರ್ ಹೇಳಿಕೆ ಸ್ಪಷ್ಟಪಡಿಸಿದೆ. rahul gandhi bjp ಇವರ ಪಾಲಿನ ಪಪ್ಪುವಾಗಿ ಉಳಿದಿಲ್ಲ. ಅವರ ವಿರುದ್ಧ ಹೆಣೆಯುವ ಷಡ್ಯಂತ್ರಗಳು ಈಗ ಬಯಲಾಗುತ್ತಿವೆ. ಹಾಗೆಯೇ ಇದು bjpಗರ ಮಾನವನ ಹರಾಜಾಗ್ತಿದೆ. ಅಷ್ಟಕ್ಕೂ ವಾಷಿಂಗ್ಟನ್ ಡಿಸಿಯಲ್ಲಿ rahul gandhi ಹೇಳಿದ್ದೇನು ಒಮ್ಮೆ ಕೇಳಿಸಿಕೊಳ್ಳಿ.
We will think of scrapping reservations when India is a fair place. We want a comprehensive understanding first of what's going on, and then we're going to apply a series of policies to correct it, reservation being one of them. We've also said that we're going to, somebody said, somebody misquoted me yesterday saying that I'm against reservations. I've been saying again and again and again, we're going to increase reservations beyond 50%. And I'm not against reservations.
ಮೀಸಲಾತಿ ತೆಗೆದುಹಾಕಬೇಕಾದ ಸಮಯದ ಬಗ್ಗೆ rahul gandhi ಆಡಿದ ಮಾತುಗಳಲ್ಲಿ ಕೆಲವೇ ಸೆಕೆಂಡುಗಳ ಮಾತನ್ನ ಮಾತ್ರ ತೋರಿಸಿ ವರಮಾನ ಹಾನಿ ಮಾಡಲು ಹೊರಟವರು ಈಗ ತಮ್ಮದೇ ಮಾನ ಕಳೆದುಕೊಂಡಿದ್ದಾರೆ.